ನಮಸ್ಕಾರ ಗೆಳೆಯರೇ, kannada ದ ಬಿಗ್ ಬಾಸ್ ಸೀಸನ್ ಹತ್ತರ ವಿಜೇತರನ್ನು ಅನೌನ್ಸ್ ಮಾಡಲಾಗಿದೆ. Karthik ಅವರು ಮೊದಲ ಸ್ಥಾನದಲ್ಲಿ ಗೆದ್ದಿದ್ದಾರೆ ಮತ್ತು ಪ್ರತಾಪ್ ಅವರು ಎರಡನೇ ಸ್ಥಾನದಲ್ಲಿ ರನ್ನರ್ ಅಪ್ ಆಗಿದ್ದಾರೆ ಮತ್ತು ಸಂಗೀತ ಅವರು ಮೂರನೇ ಸ್ಥಾನದಲ್ಲಿ ಹೊರ ಬಂದಿರುತ್ತಾರೆ. ಎಲ್ಲರ ಪ್ರಕಾರ ಪ್ರತಾಪ್ ಅವರು ಗೆಲ್ಲುತ್ತಾರೆ ಎಂದು ವಹಿಸಿದ್ದರು. ಆದರೆ Karthik ಅವರ ಫ್ಯಾನ್ಗಳು ಬಹಳ ನಿಷ್ಠೆಯಿಂದ ಅವರಿಗೆ ವೋಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು Karthik ಅವರು ಮೊದಲಿನಿಂದ ಯಾವ ರೀತಿ ಹಾಕಿಕೊಂಡು ಬಂದಿದ್ದಾರೆ ಎಂದು ತಿಳಿದು ಅವರಿಗೆ ಹೆಚ್ಚು ವೋಟ್ಗಳನ್ನು ಮಾಡಿದ್ದಾರೆ. ಈ ಕಾರಣದಿಂದಾಗಿ Karthik ಅವರು ಬಿಗ್ ಬಾಸ್ ಸೀಸನ್ ಅನ್ನು ಬಿದ್ದಿರುತ್ತಾರೆ. ಇನ್ನು ಕೆಲವು ಜನ ವಿನಯವರೆಗೂ ಗೆಲ್ಲಬೇಕು ಎಂದು ಹೇಳುತ್ತಾರೆ. ಅದಕ್ಕೆ ಬಿಗ್ ಬಾಸ್ ಅವರು ಜನಗಳು ಯಾರು ಹೆಚ್ಚು ಮತ ಹಾಕಿರುತ್ತಾರೋ ಅವರು ಗೆಲ್ಲುತ್ತಾರೆ ಎಂದು ಹೇಳುತ್ತಾರೆ. Karthik ಅವರು ಕಳೆದ ಎರಡು ವಾರಗಳಿಂದ ಮಾತ್ರ ಹಿಂದುಳಿದಿದ್ದರು. ಆದರೆ ಅವರು ಮೊದಲಿಂದಲೂ ಸಹ ಚೆನ್ನಾಗಿ ಟಾಸ್ಕ್ಗಳನ್ನು ಮಾಡಿಕೊಂಡು ಮತ್ತು ಎಲ್ಲರನ್ನೂ ಚೆನ್ನಾಗಿ ಮಾತನಾಡಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ಆಟವನ್ನು ಆಡುತ್ತಿದ್ದರು. ಇನ್ನು ಪ್ರತಾಪ್ ಅವರು ಆಟದಲ್ಲಿ ಹೆಚ್ಚು ಭಾಗವಹಿಸುತ್ತಿರಲಿಲ್ಲ ಮತ್ತು ಯಾವಾಗಲೂ ಚಿಂತೆಯಲ್ಲಿ ಮಲಗಿರುತ್ತಿದ್ದರು. ಆದರೂ ಅವರಿಗೂ ಸ್ವಲ್ಪ ಒಳ್ಳೆಯ ಮತಗಳು ಬಂದಿರುತ್ತದೆ. ಮತ್ತು ಸಂಗೀತ ಅವರು ಎಲ್ಲಾದರಲ್ಲೂ ಜಗಳವನ್ನೇ ಮಾಡಿಕೊಂಡು ಇಲ್ಲಿಯವರೆಗೂ ಬಂದಿರುತ್ತಾರೆ ಮತ್ತು ಅವರಿಗೆ ಪ್ರೀತಿ ವಿಷಯದಲ್ಲೂ ಕೂಡ ಕ್ಲಾರಿಟಿ ಇರೋದಿಲ್ಲ ಮತ್ತು ತಮ್ಮ ಮಾತಿಗೆ ವಿರುದ್ಧ ಯಾರೋ ಮಾತನಾಡಬಾರದು, ಮಾತನಾಡಿದರೆ ಅವರು ಫೇಕ್ ಅಥವಾ ನಾಟಕ ಆಡುತ್ತಿದ್ದಾರೆ ಎಂದು ಸುಳ್ಳು ಹೇಳುತ್ತಿದ್ದರು. ಆದರೆ Karthik ಅವರು ಎಲ್ಲವನ್ನೂ ನೇರವಾಗಿ ಹೇಳಿಕೊಂಡು ಮತ್ತು ತನಗೆ ಅನಿಸಿದ್ದ ರೀತಿಯಲ್ಲಿ ಮಾತನಾಡಿದ್ದ ಎಲ್ಲರಿಗೂ ಎಲ್ಲರಿಗೂ ಕ್ಲಾರಿಟಿಯನ್ನು ಚೆನ್ನಾಗಿ ನೀಡುತ್ತಿದ್ದ. ಆದ್ದರಿಂದ ಅವರ ಫ್ಯಾನ್ಸ್ಗಳು ಅವರಿಗೆ ಹೆಚ್ಚು ವೋಟ್ಗಳನ್ನು ಮಾಡಿ ಗೆಲ್ಲಿಸಿರುತ್ತಾರೆ. ಮತ್ತೆ ಪ್ರತಿ ವರ್ಷ ನಡೆಯುವ ಬಿಗ್ ಬಾಸ್ ಒಂದಾಗಿದ್ದರೆ ಈ ವರ್ಷ ನಡೆದ ಬಿಗ್ ಬಾಸ್ ಎಲ್ಲದಕ್ಕಿಂತ, ಏಕೆಂದರೆ ಪ್ರತಿಯೊಬ್ಬರಿಗೂ ಕೋಟಿ ಕೋಟಿ ಮತಗಳು ಸಿಕ್ಕಿರುತ್ತದೆ. ಈ ಕಾರಣದಿಂದಾಗಿ ಈ ವರ್ಷ ನಡೆದ ಬಿಗ್ ಬಾಸ್ ಒಂದು ಲೆಕ್ಕವಾಗಿದೆ. ಗೆಳೆಯರೇ, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕಾಗಿತ್ತು ಮತ್ತು ನಿಮ್ಮ ಫೇವರೆಟ್ ಪ್ಲೇಯರ್ ಹೆಸರು ಕಾಮೆಂಟ್ ಮಾಡಿ.